ನಿನ್ನೆ ಬೆ ಮ ಮೊನ್ನೆ ರಾತ್ರಿ ಇದು ಪ್ರಕರಣ ನಿನ್ನೆ ಬೆಳಗ್ಗೆ ನಮಗೆ ಗೊತ್ತಾಯಿತು ಗೊತ್ತಾದಾಗ ನಾವು ಅಲ್ಲಿ ಹೋಗಿ ನೋಡಿದಾಗ ಗ್ಲಾಸ್ ಗಣಪತಿ ಸರ್ಕಲಲ್ಲಿ ಇಂಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಗಣಪತಿ ಸರ್ಕಲ್ ಏನು ಮಳೆ ಬರಬಾರ್ದು ತಂದು ಏನು ಗ್ಲಾಸ್ ಹಾಕಿದ್ರು ಆ ಗ್ಲಾಸನ್ನು ಹೊಡೆದು ಹಾಕಿದ್ದಾರೆ ಹೊಡೆದಾಕಿ ಎಲ್ಲ ಬಿದ್ದಿದ್ದು ಗ್ಲಾಸ್ ಚೂರು ಬಿದ್ದಿದ್ದು ಇದೇನಪ್ಪ ಇದು ಉದ್ದೇಶಪೂರ್ವಕ ಮಾಡ್ದಂಗೆ ಇತ್ತು ಅದು ಆ್ಯಕ್ಚುಲಿ ಆದ್ರಾಗ ನಿನ್ನೆ ಅಲ್ಲಿ ಕೆಲವೊಂದು ನಾವು ಹೋಗಿ ನೋಡಿದಾಗ ಮತ್ತು ಆಮೇಲೆ ನಾವು ದೂರು ಕೊಟ್ಟಿದ್ವಿ ಈ ಥರ ಈಗ ಆಗ್ಯದ ಯಾರು ಮಾಡ್ಯಾಕೆ ನೋಡ್ರಿ ಅಂತಂದು ಪೊಲೀಸ್ ಇಲಾಖೆಗೆ ಅವ್ರಂದರೂ ಇಲ್ಲ ಒಂದು ಕಂಪ್ಲೇಂಟು ನೀವು ಎಫ್ ಐ ಆರ್ ಮಾಡಿ ಅಂತಂದ್ರು ಎಫ್ ಐ ಆರ್ ಕೂಡಲೇ ಎಫ್ ಐ ಆರ್ ಮಾಡಿದೆ ನಾನು ಕೂಡಲೇ ಎಫ್ ಐ ಆರ್ ಮಾಡಿದಾಗ ಅವರು ತನಿಖೆ ಆವಾಗ ತನಿಖೆ ಸ್ಟಾರ್ಟ್ ಆಗಿತ್ತು ಅವ್ರು ಆ್ಯಕ್ಚುಲಿ ಅವರು ಸಿ ಸಿ ಟಿ ವಿ ಒಳಗೆ ನೋಡ್ತೀವಿ ನಾವು ಆಟೋ ಒಳಗೆ ಬರ್ತಾರೆ ಆಟೋ ಒಳಗೆ ಬಂದು ಆ ಕುಡಿದ ಎಮ್ ಎಲ್ ಕುಡಿದು ಎಮ್ ಎಲ್ ಇರ್ತಾರವರು ಅವರು ಗ್ಲಾಸ್ ಹೊಡಿತಾರೆ ಗ್ಲಾಸ್ ಹೊಡೆದು ಮತ್ತೆ ಹಿಂಗೆ ಫೋಟೋ ತೊಗೊಂಡು ಹೋಗ್ತಾರೆ ಅಂದ್ರೆ ಇದು ಏನೋ ಉದ್ದೇಶಪೂರ್ವಕ ಮಾಡಿದ್ದೆ ಅಂತ ಅಂದು ಕಂಡು ಬರ್ತದೆ ಮೇಲ್ನೋಟಕ್ಕೆ ಅವಾಗ ನಾವು ಹೋಗಿ ದೂರು ದಾಖಲು ಮಾಡಿದಾಗ ಮಾಹಿತಿನೂ ಕೊಟ್ಟಿವೋ ಅದು ಆಟೋ ಹೋಗಿ ಬಿ ಎಲ್ ಡಿ ರಸ್ತೆಗೆ ತಿರುಗಾಡ್ತಿತ್ತು ಅಬ್ಜಲ್ಪುರ ಟಕ್ಕೇದ ಆಟೋ ಅಂತ ಬರ್ತಾಯಿತ್ತು ಆವಾಗ ನಾವು ದೂರು ಕೊಟ್ಟಾಗ ಅವರು ಪಾಪ ಪೊಲೀಸ್ ಅಧಿಕಾರಿಗಳು ಸ್ಪಂದಿಸಿ ಇಲ್ಲ ನಾವು ಯಾವ ಎಷ್ಟು ಯಾವುದೇ ಕಾರಣಕ್ಕೂ ಅವ್ರನ್ನ ಬಂಧಿಸ್ತೀವಿ ಅಂತ ಹೇಳಿದರು ಮತ್ತು ಅದೇ ರೀತಿ ಅವರು ಕೆಲಸನೂ ಕಾರ್ಯಾಚರಣೆ ಮಾಡಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಕೇವಲ ಒಂದು ದೂರು ಕೊಟ್ಟು ಒಂದು ಹತ್ತನ್ನೆರಡು ತಾಸೊಳಗೆ ಆರೋಪಿಗಳನ್ನು ಎಡಿಮುರಿ ಕಟ್ಟಿ ತಂದಿದ್ದಾರೆ ತಂದು ಅವರಿಗೆ ಜೈಲಲ್ಲಿ ಹಾಕಿದ್ದಾರೆ ಆದರೆ ಅದ್ರ ಹಿಂದೆ ಉದ್ದೇಶ ತಿಳಿದು ಬಂದಿಲ್ಲ ಅದು ಉದ್ದೇಶ ನಾನು ಅಧಿಕಾರಿ ಜೊತೆ ಜೊತೆ ಮಾತಾಡಿದೆ ಅವರು ತನಿಖೆ ನಡೆಸ್ತಾ ಇದ್ದಾರೆ ಇನ್ನು ಅದಕ್ಕೆ ಇವ್ರಿಗೆ ಬರ್ತಾಯಿತ್ತು ನನಗೆ ಅವರು ಅಫಲ್ ಪುರ ಅಪ್ಪ ಅಂತಂದ್ರೆ ಅವಾಗ ಅಫ್ಜಲ್ ಖಾನ್ ಮಕ್ಳಿಗೆ ಮಾಡಬೇಡ್ರಿ ನಮ್ಮ ಮನಸ್ಸನ್ನ ನಮ್ಮ ಮಯ್ಯಾಗು ಶಿವಾಜಿ ಮಹಾರಾಜ ಇರೋದು ಮಹಾರಾಣ ಪ್ರತಾಪ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು ಜಾಶಿ ಲಕ್ಷ್ಮೀ ಸಂಗೊಳ್ಳಿ ರಾಯಣ್ಣಾಗತ್ತದ ನಮ್ಮಲ್ಲಿ ನಮಗೂ ಅದ್ರ ತಕ್ಕ ಉತ್ತರ ಕೊಡೋಕೆ ಬರ್ತದೆ ನಮ್ಮ ಹಿರಿಯರು ಕಲಶ್ಯಾರೆ ನಮಗೆ ನಮ್ಮ ಹಿರಿಯರು ಏನು ಶಾಸ್ತ್ರವಿದ್ಯಾನು ಕಲಶಾರೆ ಶಾಸ್ತ್ರವಿದ್ಯಾನು ಅದ್ರಾಗ ಇದು ನವರಾತ್ರಿ ನವರಾತ್ರಿ ಅಪ್ಪ ಅಂತಂದ್ರೆ ದುರ್ಗೆ ಅನುಷ್ಠಾನ ಮಾಡ್ತೀವಿ ನಾವು ದುರ್ಗಾ ಏನು ಕೈಯಾಗೇನಿರ್ತಾವೆ ಶಸ್ತ್ರಗಳೇನೇ ಇರ್ತಾವ ಅದಕ್ಕೆ ನಾವು ಸುಮ್ ಕುಂದ್ರಲ್ಲ ಈ ಹಗಲೇ ಮೇಲೆ ಮೇಲೆ ನೀವು ಹಿಂದೂಗಳು ಬರೀ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅನ್ಕೋತಂದ್ರೆ ಆಗಲ್ಲ ನಾವೇನು ಕೈಯಾಗಿ ಬಳಿ ತೊಟ್ಕೊಂಡು ಕೂತಿಲ್ಲ ನಾವು ಅದಕ್ಕೆ ತಯಾರ್ದೀವಿ ಮೂರ್ತಿಗಳ ಜೋಡಿ ಏನು ಇದು ನಿಮ್ದು ಹಾಂ ಏನು ಮಾತಾಡೋದಿಲ್ಲ ಮೂರ್ತಿಗಳು ಹೊಡೆದೆ ಗ್ಲಾಸ್ ಹೊಡೆದೆ ಬರೀ ಹಾಗೆ ತಾಕತ್ತಿತ್ತಪ್ಪ ಅಂತಂದ್ರೆ ಬರ್ರಿ ನಮ್ಮ ಜೋಡಿ ಹೇಳಿ ಕೇಳಿ ಬರ್ರಿ ಮತ್ತು ಅಷ್ಟು ನಾವು ಭಾರತ ಎಲ್ಲರಿಗೂ ಅನುಕೂಲ ಆಗುವಂಥ ರಾಷ್ಟ್ರ ಭಾರತ ದೇಶ ಹೆಂಗಪ್ಪ ಅಂತಂದ್ರೆ ಎಲ್ಲರೂ ಇಲ್ಲಿ ಜೀವನ ಮಾಡ್ಬೋದು ಎಲ್ಲರೂ ತಮ್ಮ ಪುರ್ತಕ್ಕೆ ತಾವು ಇರ್ಬೋದು ಯಾರು ಯಾರಿಗೂ ಏನೂ ಅಡ ಇಲ್ಲ ಇಲ್ಲಿ ಇದು ಇದು ಸುಮ್ಮನೆ ಇರೋದು ಬಿಟ್ಟಿಗೆ ಸಂದ ಇವೆಲ್ಲ ಉಪಾಧ್ಯಾಪಿ ಮಾಡ್ಕೋತು ಹೋದ್ರಪ್ಪ ಅಂತಂದ್ರೆ ಮತ್ತೆ ನಾವು ಸುಮ್ಮನೆ ಇನ್ನು ಮ್ಯಾಗ ನಾ ಇದು ಎಚ್ಚರಿಕೆ ಕೊಡ್ತೀನಿ ನಿಮಗೆ ಇನ್ನೊಮ್ಮೆ ಏನಾರು ಇಂಥ ಉಪಾಧ್ಯಪಿತನ ಮಾಡಿದ್ರಿ ಇದು ಕೊನೆ ಮತ್ತು ಶಾಂತಿ ಪ್ರಿಯರು ಶಾಂತಿ ಪ್ರಿಯರ್ತಲ್ಲ ನಮ್ಮ ಹಿರಿಯರು ಶಾಸ್ತ್ರವಿದೆ ಶಾಸ್ತ್ರವಿದೆ ಅದು ಕಳ್ಸ ಮತ್ತೇನು ದೇವಿಕಾಯ ಏನು ಶಸ್ತ್ರಾಸ್ತ್ರಗಳು ಈಗ ಐದು ಪೂಜೆ ಐತಿ ಈಗ ಐದು ಪೂಜೆ ಐತಿ ಖಂಡಿತ ಯಾರು ಮತ್ತು ಬಲಿನೇ ಕೊಡ್ತೀವಿ ಮತ್ತು ಇನ್ನು ಇನ್ನು ಸುಮ್ನೆ ಕುಂದಿರೋದಿಲ್ಲ ನಾವು ಶಾಂತಿ ಕಡ್ದಿಡುವಂತ ಉದ್ದೇಶ ಪೂರ್ವಕವಾಗಿ ಇವ್ರು ಮಾಡತ್ತಾರ ಬಿಜಾಪುರ ಶಾಂತಿ ಐತೆ ಅನ್ನೋದು ಇಡೀ ಜಗತ್ತೇ ಬೆಂಕಿ ಬಿಜಾಪುರ ಶಾಂತಿ ಇರ್ತದೆ ಇಲ್ಲಿ ಇಂಥ ಉದ್ದೇಶ ಪೂರ್ವಕ ಮಾಡ್ಕೋದು ಕೂತರಪ್ಪ ಅಂತಂದ್ರೆ ಹಗ್ಲೆ ನಾವು ಶಾಂತಿ ಪ್ರಿಯರ್ ಇದು ಮಾಡೋದು ಬೇಡ ಇನ್ನು ನಾವು ಸುಮ್ ಕುಂದ್ರದ ಇನ್ನು ಇವ್ರ ಏನಾರ ಇದು ಲಾಸ್ಟ್ ವಾರ್ನಿಂಗ್ ಐತಿ ಇವ್ರ ಎಚ್ಚರಿಕೆ ಗಂಟೆ ಐತಿ ಇನ್ನು ಮ್ಯಾಲ ಏನಾರ ಇವ್ರ ಮಾಡಿದ್ದೇ ಆಯ್ತಪ್ಪ ಅಂತಂದ್ರೆ ಇನ್ನು ನಮ್ಮ ಹಿರಿಯರು ಶಸ್ತ್ರಾಸ್ತ್ರಗಳು ಕೊಟ್ಟಾರೆ ನಾವು ದುರ್ಗಾದೇವಿ ಶಾಸ್ತ್ರ ತೊಗೊಂಡಿ ಚಿಂದು ಅದನ್ನ ಇವತ್ತು ಆಯುಧ ಪೂಜೆ ದಿವಸ ಬಲಿನೇ ಕೊಡ್ತೀವಿ ಮತ್ತು ಹೇಳ್ತೀನಿ ಅವು ಯಾರು ಹಿನ್ನೆಲೆ ಅದ ಅಬ್ಜಲ್ ನೀವು ನೋಡ್ರಿ ಹಿನ್ನೆಲೆ ಬೇಡ ಅವ್ರು ಇರುವಂಥ ಜಾಗ ಕೊಡಿದ್ರೆ ಗೊತ್ತಾಗ್ಬಿಡ್ತದೆ ಅಫಜಲ್ಪುರ್ ಟಕ್ಕಿ ಅಂತಂದ್ರೆ ಹಿಂದಕ್ಕೆ ಅಫ್ಜಲ್ ಖಾನನು ಮೂರ್ತಿಗಳ ಹೊಡೆದು ಶಿವಾಜಿ ಮಹಾರಾಜ್ ಹೊಡೆ ಯೂಸ್ ಮಾಡಕ್ ಕೊಟ್ಟ ಅವನು ವಂಶಸ್ತ್ರ ಇರಬೇಕು ಆದರೆ ನಾವು ಶಿವಾಜಿ ಮಹಾರಾಜ್ ವಂಶಸ್ಥಿ ನಾವು ಸುಮ್ ಕುಂದ್ರದಿಲ್ಲ ಅದಕ್ಕೆ ಹೆಂಗೆ ಹೆಡಿಮುರಿ ಕಟ್ಟಬೇಕು ಹ್ಯಾಂಗೆ ಇದು ಮಾಡ್ಬೇಕು ಗೊತ್ತದ ನನಗೆ ಆದರೆ ನಾವು ಎಲ್ಲ ಪಾಪ ಏನೋ ಬೇಡ ಯಾಕಂದ್ರೆ ಇದ್ರ ಏನಾಗ್ಬಿಡ್ತದೆ ಏನೋ ಯಾರೋ ಕುಲಕ್ಷ್ಮ ಕಾರಣದಿಂದ ಕೋಮ್ ಗಲ್ಬ ಆಗ್ತಾವ ಅದಕ್ಕೆ ಬಲಿಪಶು ಆಗೋರು ಆಗೋರು ಅಮಾಯಕರಾಗ್ತಾರೆ ಯಾರು ಶ್ರೀಮಂತರ ಮಕ್ಕಳು ಯಾರು ದೊಡ್ಡ ದೊಡ್ಡ ಭಾಷಣ ಮಾಡಿ ಹೋಗ್ತಾರ ಕರೆ ಆದ್ರೆ ಅಮಾಯಕರ ಮಕ್ಕಳು ಬಲಿ ಆಗ್ತಾರೆ ಇಲ್ಲಿ ಅದಕ್ಕೆ ಅವು ಏನು ಕೊಡಲಾರದೆ ಶಾಂತಿದ್ರಿ ಶಾಂತಿ ಇರ್ತೀವಿ ಮತ್ತೆ ನೀವು ಚಾಲು ಮಾಡಿದ್ರಪ್ಪ ಅಂತಂದ್ರೆ ನಾವು ಅದಕ್ಕೆ ತಯಾರೀವಿ ಒಬ್ಬನ ಹೆಸರು ಸೋಯಲ್ ಜಮಾದಾರತ್ತ ಇನ್ನೊಬ್ಬ ಜುಬೇರ್ ಏನೋ ಅಡ್ರೆಸ್ ಐತಿರ ಏನು ಗೊತ್ತಿಲ್ಲ ಹಿಡ್ದಾರತ್ರೀ ಹಿಡಿದು ಅವ್ರು ಎನ್ಕ್ವೈರಿ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಅಷ್ಟೇ ಅಲ್ಲ ಅವ್ರ ಹಿಂದೆ ಅದಾರ ಇವ್ ದುಷ್ಟಶಕ್ತಿಗಳ ಹಿಂದೆ ಯಾರು ಕೈವಾಡದ ಅವ್ರ ಒಟ್ಟ್ರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ ಇನ್ನು ಇವ್ರು ಮೆಗಾ ಮೆಗಾ ಹಿಂಗೆ ಮಾಡಿದ್ರಪ್ಪ ಅಂತಂದ್ರೆ ನಾವು ಸುಮ್ ಕುಂದ್ರದಲ್ಲೇ